ಹಾಯ್ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿವಸ ಆದಮೇಲೆ ಬ್ಲಾಗ್ನ ಮಾಡ್ತಿದ್ದೀನಿ. ಸೊ ಹಬ್ಬ ಇದ್ದಿದ್ದರಿಂದ ಸೊ ಟೈಮೇ ಸಿಗಲಿಲ್ಲ ಬ್ಲಾಗ್ಗಳು ಮಾಡ್ಕೊಳ್ಳೋಕ್ಕೆ. ಸೊ ಇವತ್ತು ಏನು ಬ್ಲಾಗ್ ಅಂತ ಅಂದರೆ, ಸೊ ಈ ಬಿಸಿಲಿಗೆ ಟ್ಯಾನ್ ಆಗಿರುತ್ತೆ ಮುಖ, ಅದು ಇದು ಸ್ವಲ್ಪ ಡಲ್ ಆಗಿಬಿಟ್ಟಿರುತ್ತೆ ಸ್ಕಿನ್ ಅನ್ನೋರಿಗೆ. ಸೊ ಕ್ವಿಕ್ಕಾಗಿ ಹಾಗೆಯೇ ಇನ್ಸ್ಟೆಂಟಾಗಿ ಸೊ ಬ್ರೈಟ್ ಆಗೋಕ್ಕೋಸ್ಕರ ಒಂದು ರೆಮಿಡಿನ ತೋರಿಸ್ತೀನಿ. ಸೊ ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಕೇಳ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಯಾರು ಹೊಸೊಬ್ರು ನೋಡ್ತಿದ್ರ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಬೀಟ್ರೋಟ್ನ ತುರಿದು ಇಟ್ಕೊಂಡಿದ್ದೀನಿ. ಸೊ ಇದರ ರಸನ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಒಂದು ಬೌಲ್ಗೆ ಸ್ಕ್ವೀಸ್ ಮಾಡ್ಕೊಂಡಿದ್ದೀನಿ ಇದನ್ನು. ಇವಾಗ ನೆಕ್ಸ್ಟ್ ಏನಂತ ಅಂದರೆ, ಸೊ ಇದೇನಿರುತ್ತೆ, ಇದು ಚಪಾತಿ ಇಲ್ಲ ಏನಾದರೂ ಮಾಡಬೇಕಾದ್ರೆ ಅದ್ರ ಜೊತೆ ಹಾಕ್ಕೊಂಡು ಮಾಡ್ಕೊಳ್ಳಿ. ಸೊ ಹೆಲ್ದಿಯಾಗಿರುತ್ತೆ. ಸೊ ಇದನ್ನೇನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಯಾರೂ ಅಷ್ಟೇ. ಸೊ ಗೈಸ್, ಇವಾಗ ನಾನು ಹೇಳ್ಕೊಡೋಕೆ ಹೊರಟಿರೋದು ಬರೀ 3 ಇಂಗ್ರೀಡಿಯೆಂಟ್ಸಲ್ಲಿ ಗ್ಲೋ ಬರೋಕ್ಕೆ ಮುಖ. ಸೊ ಇದು ನಾನು ಆ್ಯಕ್ಚುಲಿ ಟೂ ಟೈಮ್ಸ್ ಯೂಸ್ ಮಾಡಿದ್ದೀನಿ. ಸೊ ನನಗೆ ರಿಸಲ್ಟ್ಸ್ ಬಂದಮೇಲೆ ನಾನು ಶೇರ್ ಮಾಡ್ತಿರೋದು. ಸೊ ಏನೇನು ಅಂದರೆ ಬೀಟ್ರೋಟ್ ಜ್ಯೂಸ್, ಹಾಗೆಯೇ ಅಕ್ಕಿ ಹಿಟ್ಟು, ಹಾಗೆಯೇ ಕಡಲೆ ಹಿಟ್ಟು. ಸೊ ಇದು ಮೂರಿಂದ ಇನ್ಸ್ಟೆಂಟಾಗಿ ಗ್ಲೋ ಬರೋ ಥರ ಮಾಡ್ಕೋಬೋದು. ಹಾಗೆಯೇ ಈವನ್ ಟ್ಯಾನ್ ಕೂಡ ರಿಮೂವ್ ಆಗುತ್ತೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಸೊ ಒಂದು 1/4 ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಸೊ ಸ್ಕ್ರಬ್ಬಿಂಗ್ ಮಾಡೋಕ್ಕೇನು ಜಾಸ್ತಿ ಬೇಕಾಗಲ್ಲ ಗೈಸ್, ಅದರಿಂದ. ನೆಕ್ಸ್ಟು ನಾವು ಬೀಟ್ರೂಟ್ ಜ್ಯೂಸ್ ಹಾಕ್ಕೊಳ್ಳೋಣ. ನೆಕ್ಸ್ಟು ಒಂದು ಸ್ಪೂನ್ ಆಗುವಷ್ಟು ಬೀಟ್ರೂಟ್ ಜ್ಯೂಸನ್ನ ಸೊ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೀವು ನೋಡ್ತಾ ಇರ್ಬೋದು, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಅಪ್ಲೈ ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನೇ ತೊಗೊಂಡು ಸೊ ಹಾಕ್ಕೊಳ್ಳೋಣ ಫೇಸ್ಗೆ. ಸೊ ನೀಟಾಗಿ ಅಪ್ವರ್ಡ್ ಸ್ಕ್ರಬ್ ಮಾಡ್ಕೊಳ್ಬೇಕು. ಇದರಿಂದ white heads, black heads, dead skin ಎಲ್ಲನೂ ರಿಮೂವ್ ಆಗುತ್ತೆ ಗೈಸ್. ಸೊ ನೀಟಾಗಿ, ಸೊ ಜಾಸ್ತಿನೇ ಹಾಕ್ಕೊಂಡು ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ.
ಸೊ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಬೀಟ್ರೂಟ್ ಅಂದ್ರೆ ಬ್ರೈಟ್ನಿಂಗ್ ಸ್ಕಿನ್ ಅಂತ ಹೇಳ್ಬೋದು. ಸೊ ತುಂಬಾ ಒಳ್ಳೆಯದು ಇದು, ಹೆಲ್ತ್ಗಾಗಿರ್ಬೋದು ಇಲ್ಲ ಸ್ಕಿನ್ನಿಗಾಗಿರ್ಬೋದು. ಸೊ ತುಂಬ ಒಳ್ಳೆಯದು. ಸೊ ಈ ಒಂದು ತುಟಿ ಕೂಡ ಅಪ್ಲೈ ಮಾಡ್ತೀನಿ. ಅದು ತುಂಬ ಒಳ್ಳೆಯದು ಗೈಸ್, ಏನೂ ಎಫೆಕ್ಟ್ ಆಗಲ್ಲ. ಸೊ ಲಿಪ್ಪಲ್ಲಿರೋ ಅಂಥ ಪಿಗ್ಮೆಂಟೇಷನ್ ಕೂಡ ರೆಡ್ಯೂಸ್ ಮಾಡುತ್ತೆ. ಸೊ ಅಷ್ಟೊಂದು ಬೆನಿಫಿಟ್ಸ್ ಇದೆ ಬೀಟ್ರೂಟ್ ಜ್ಯೂಸಲ್ಲಿ. ಸೊ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕು, ಹಾಗೆಯೇ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಸೊ ಆಲ್ಮೋಸ್ಟ್ ಎಲ್ರಿಗೂ ಈ ಜಾಗದಲ್ಲಿ ಇಲ್ಲ ಮೂಗ್ ಮೇಲಾಗಿರ್ಬೋದು, ಸೊ ತುಂಬಾ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಆಗಿರುತ್ತೆ. ಸೊ ಅಲ್ಲೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಬೋದು. ಸೊ ಕಣ್ಣ ಮೇಲೇನೂ ಅಪ್ಲೈ ಮಾಡ್ತಿದ್ದೀನಿ, ಏನು ಏನು ಸೊ ನೋಡ್ತಾ ಇರ್ಬೋದು. ಸೊ ಬೇಗ ಡ್ರೈ ಆಗುತ್ತೆ ಇದು ಅಕ್ಕಿ ಹಿಟ್ಟು. ಸೊ ಸ್ವಲ್ಪ ಬೀಟ್ರೂಟ್ ಜ್ಯೂಸ್ ಇರುತ್ತೆ ಅಲ್ವಾ, ಸೊ ಅದನ್ನು ತೊಗೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಅದೆಲ್ಲ ಇವಾಗಲೇ ಉದ್ರಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಬೇಗ ಡ್ರೈ ಆಗಿಬಿಡುತ್ತೆ ಫೇಸು. ಸೊ ಬೀಟ್ರೂಟ್ ಜ್ಯೂಸ್ ತೊಗೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ ಗೈಸ್. ಈ ಮೂಗು ಸೈಡಲ್ಲೆಲ್ಲನೂ ಚೆನ್ನಾಗಿ ಉಜ್ಕೊಳ್ಬೇಕು. ಲಿಪ್ ಕೂಡ ಅಷ್ಟೇ, ಸೈಡಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ ಕೆಲವ್ರಿಗೆ, ನನಗೂ ಇದೆ. ಸೊ ನಾನು ಅದಕ್ಕೆ ಲಿಪ್ ಕೂಡ ಅಪ್ಲೈ ಮಾಡಿದ್ದು. ಸೊ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಬೇಕು. ಬಟ್ ಏನೋ ಒಂದು ಗತಿ ಮಾಡ್ತೀನಿ ಇವತ್ತು. ಸೊ ಇದು ನನ್ನ ಹಸ್ಬೆಂಡ್ ಟೀ ಶರ್ಟ್ ಬೇರೆ, ಕಲರ್ ಏನಾದರೂ ಬಿದ್ದರೆ ಹೋಗುತ್ತೆ, ಆದರೂ ಪರವಾಗಿಲ್ಲ. ಸೊ ಚೆನ್ನಾಗಿ ಡ್ರೈ ಆಗೋಕ್ಕೆ ಬಿಟ್ಬಿಡೋಣ. ಸೊ ಡ್ರೈ ಆಗಲಿ, ಅಷ್ಟೊತ್ತು ತನಕ ಒಂದು ಸ್ವಲ್ಪ ಹೊತ್ತು ಬಿಡೋಣ, ಒಂದು 5 ಮಿನಿಟ್ಸ್ ಆಗೋ ಅಷ್ಟೊತ್ತು. ಸೊ ಕೈಯೆಲ್ಲ ಫುಲ್ಲು ಕಲರ್ ಆಗಿಬಿಡ್ತು ನೋಡಿ. ಇದು ರಕ್ತ ಇಲ್ಲದೆ ಇರೋರು ಈ ಜ್ಯೂಸನ್ನ ಕುಡಿತಾರೆ. ಬೀಟ್ರೂಟ್ ಮಾರ್ನಿಂಗ್ ಬರೀ ಹೊಟ್ಟೆನಲ್ಲೇ ಇದು ಬೀಟ್ರೂಟ್ನ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಸಾಲ್ಟು ಲೆಮನ್ ಎಲ್ಲ ಹಾಕ್ಕೊಂಡು ಕುಡಿತಾರೆ. ಏನಕ್ಕಂದರೆ ಬ್ಲಡ್ ಇಲ್ಲದೆ ಇರೋರು ಎಲ್ಲ ತೊಗೊಳ್ಬೋದು. ಅದರಿಂದ ತುಂಬಾ ಒಳ್ಳೆಯದು ಗೈಸ್, ತುಂಬ ಬೆನಿಫಿಟ್ಸ್ ಇದೆ ಇದರಲ್ಲಿ. ಸೊ ನಮಗೆ ಕೆಲವ್ರಿಗೆ ಗೊತ್ತಿಲ್ಲ ಅಷ್ಟೇ, ಕೆಲವರು ಗೊತ್ತಿರೋರು ಎಲ್ಲ ಥರನೂ ಮಾಡ್ಕೋತಾರೆ. ಸೊ ನಮಗೆ ಗೊತ್ತಿರೋದನ್ನ ನಾನು ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಅಷ್ಟೇ. ಸೊ ಇದು ಡ್ರೈ ಆದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸೊ ಗೈಸ್, ಆಲ್ಮೋಸ್ಟ್ ಡ್ರೈ ಆಗಿದೆ. ಸೊ ಇದನ್ನು ಹಿಂಗೆ ಉಜ್ಜಿ ತೆಗಿಯೋಣ. ಸೊ ಆಮೇಲೆ ವಾಶ್ ಮಾಡಬೇಕು. ಸೊ ನೋಡಿ, ಎಲ್ಲ ಉದುರ್ತಾ ಇದೆ. ಸೊ ಈ ಡೆಡ್ ಸ್ಕಿನ್ ಎಲ್ಲ ಇದ್ರ ಜೊತೆಲೇ ಬಂದುಬಿಡುತ್ತೆ, ಅಕ್ಕಿ ಹಿಟ್ಟು ಜೊತೆ. ಸೊ ನೀವು ಆದಷ್ಟು ಹಿಂಗೆ ಮಾಡಿ, ಒಂದೇ ಸತಿ ತೊಳೆಯೋಕೆ ಹೋದರೆ ಅದು ಬರೋದಿಲ್ಲ. ಸೊ ಅಪ್ವರ್ಡ್ ಉಜ್ಜಬೇಕು, I mean ತೆಗಿಬೇಕು ಈ ಥರ. ಸೊ ಇವಾಗ ನೀವೆಲ್ಲಾದರೂ ಹೋಗ್ತಿದ್ದೀರಾ ಹೊರಗಡೆ ಅಂತಂದಾಗ ಇನ್ಸ್ಟೆಂಟಾಗಿ ಮಾಡ್ಕೊಳೋದಿದು. ಸೊ ತುಂಬ ಚೆನ್ನಾಗಿರುತ್ತೆ ಗೈಸ್ ಇದು ಎಲ್ಲನ. ಸೊ ಎಲ್ಲಾದರೂ ಫಂಕ್ಷನ್ಸ್ಗಳಿಗೆ ಹೋಗ್ತೀವಿ ಅದು ಇದು ಅಂದಾಗೆಲ್ಲ. ಸೊ ನೀವು ಇವಾಗ ನೋಡ್ತಾ ಇರ್ಬೋದು, ನಾನು ಎಲ್ಲನೂ ರಬ್ ಮಾಡಿ ತೆಗೆದುಬಿಟ್ಟಿದ್ದೀನಿ. ಸೊ ಇವಾಗ ಫೇಸ್ ವಾಶ್ ಮಾಡ್ಕೊಬಂದು ತೋರಿಸ್ತೀನಿ ನಿಮಗೆ, ಆಯಿತಾ? ಸೊ ಇರಿ, ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಸೊ ನಾನು ಫೇಸ್ ವಾಶ್ ಮಾಡ್ಕೊಬಂದೆ. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಫೇಸ್ ಅಂತ. So white heads, black heads ಎಲ್ಲ ಹೊರ್ಟೋಗ್ಬಿಟ್ಟಿದೆ. ಸೊ ತುಂಬ ಚೆನ್ನಾಗಿರುತ್ತೆ ಗೈಸ್. ಇದನ್ನು ಇನ್ಸ್ಟೆಂಟಾಗಿ ಮಾಡ್ಕೊಬೋದು. ಸೊ ಒಂದ್ಸತಿ ಎಲ್ಲರೂ ಟ್ರೈ ಮಾಡಿ ಅಂತ ಕೇಳ್ತೀನಿ. ಸೊ ತುಂಬ ಚೆನ್ನಾಗಾಗುತ್ತೆ ಫೇಸ್, ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟು ಪ್ರೋಸೆಸ್ ಏನು ಅಂತ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು 2 ಟೇಬಲ್ ಸ್ಪೂನಷ್ಟು ಬೀಟ್ರೂಟ್ ಜ್ಯೂಸನ್ನ ಎತ್ಕೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ. ಸೊ ನಿಮ್ಮ ಫೇಸಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸೊ ನಾನು 1 ಸ್ಪೂನ್ ಆಗೋಷ್ಟು ಹಾಕ್ಕೊತಾ ಇದ್ದೀನಿ. ಸೊ ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟೇ ಅಂದ್ಕೊಳ್ಳಿ ಮೊಸರು ತೊಗೊಂಡಿದ್ದೀನಿ. ಸೊ ತುಂಬ ಡ್ರೈ ಆಗುತ್ತೆ ಸ್ಕಿನ್ನು, ಇವಾಗ ಬೇಸಿಗೆ ಕಾಲ ಬೇರೆ ಅಲ್ವಾ, ಸೊ ಅದರಿಂದ. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಳ್ಬೇಕು ಇದನ್ನು. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಸೊ ಇದನ್ನು ಇವಾಗ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋಣ. ರೆಡಿಯಾಗಿದೆ. ಸೊ ಇದನ್ನ ಮುಖಕ್ಕೆ ಅಪ್ಲೈ ಮಾಡೋಣ. ಸೊ ಸೇಮ್ ಎರಡು ಒಂದೇ ಥರನೇ ಇರುತ್ತೆ, ಬಟ್ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದರಲ್ಲಿ ಮೊಸರೆಲ್ಲ ಹಾಕಿದ್ದೀವಲ್ಲ, ಸೊ ತುಂಬ ಸ್ಕಿನ್ಗೆ ಮಾಯ್ಶ್ಚರೈಸ್ ಮಾಡುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಆಯ್ಲಿ ಸ್ಕಿನ್ ಇರೋರು ಮೊಸರನ್ನ ಸ್ಕಿಪ್ ಮಾಡ್ಬೋದು. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಸ್ಕಿನ್ ಡ್ರೈ ಆಗುತ್ತೆ, ಯಾಕಂದರೆ ಬಿಸಿಲು ಬೇರೆ, ನೀರು ಚೆನ್ನಾಗಿ ಕುಡಿಯಲ್ಲ ಒಬ್ಬೊಬ್ಬರು. ಸೊ ಅಂಥವ್ರಿಗೆಲ್ಲ ತುಂಬಾ ಒಳ್ಳೆಯದು ಈ ರೆಮಿಡಿ. ಸೊ ಈವನ್ ಇದನ್ನು ಕೂಡ ಲಿಪ್ಪಿಗೆ ಅಪ್ಲೈ ಮಾಡ್ತೀನಿ ನಾನು. ಸೊ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಚೆನ್ನಾಗಿ ಫೇಸ್ ಪ್ಯಾಕ್ ಹಾಕ್ಕೊಳ್ಳಿ, ಸಾಧ್ಯ ಆದಷ್ಟು ತಿಕ್ಕಾಗಿ ಹಾಕ್ಕೊಳ್ಳಿ, ಯಾಕಂದರೆ ಡೀಪಾಗಿ ಮಾಯ್ಶ್ಚರೈಸ್ ಆಗುತ್ತೆ, ಹಾಗೆಯೇ ಗ್ಲೋ ಕೂಡ ಬರುತ್ತೆ ಸ್ಕಿನ್ನು. ಅದು ಆ್ಯಕ್ಚುಲಿ ಬರೀ ಸ್ಕ್ರಬ್ಬಿಂಗಿಗೆ ಅಷ್ಟೇ ಹಾಕಿದ್ದು ನಾನು, ಅಕ್ಕಿ ಹಿಟ್ಟು ಮತ್ತು ಬೀಟ್ರೂಟ್ ಜ್ಯೂಸ್, ಯಾಕಂದರೆ ಡೆಡ್ ಸ್ಕಿನ್ ಎಲ್ಲ ಹೋಗ್ಬಿಡಲಿ ಅಂದ್ಬಿಟ್ಟು.
ಸೊ ಕಣ್ಮೇಲೆ ಎಲ್ಲ ಹಾಕ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ ಗೈಸ್, ಒಂದ್ಸತಿ ಟ್ರೈ ಮಾಡಿ. ಇವಾಗ ಬೇಸಿಗೆಗಾಲ ಬೇರೆ, ಸೊ ಚೆನ್ನಾಗಿ ಜಾಸ್ತಿ ನೀರು ಕುಡೀರಿ, ಸಾಧ್ಯ ಆದಷ್ಟು ಮಜ್ಜಿಗೆ ಮತ್ತು ಆದಷ್ಟು ಫ್ರೂಟ್ ಜ್ಯೂಸ್ಗಳನ್ನ ಕುಡೀರಿ. ಅಂಗಡಿನಲ್ಲಿ ಸಿಗೋದೆಲ್ಲ ತೊಗೊಂಡು ಕುಡಿಬೇಡಿ ಗಾಯ್ಸ್, ಅದರಲ್ಲಿ 90% ಶುಗರೇ ಇರುತ್ತೆ. ಸೊ ಅದರಿಂದ ಮನೇಲೇ ಫ್ರೂಟ್ಸ್ನ ತೊಗೊಂಬಂದು ಮಾಡಿಕೊಂಡು ಕುಡೀರಿ, ಹೆಲ್ದಿಯಾಗಿರುತ್ತೆ. ಸುಮ್ಮನೆ ಹೊರಗಡೆ ಬೈ ಮಾಡ್ಕೊಂಡು ಕುಡಿದ್ರೂ ಅದರಲ್ಲಿ ಏನೂ ಬೆನಿಫಿಟ್ಸ್ ಸಿಗಲ್ಲ ನಮಗೆ. ಸೊ ಅದರಿಂದ ಹೇಳ್ತಾ ಇದ್ದೀನಿ. ಸೊ ಈ ಥರ ಎಲ್ಲ ಫುಲ್ಲು ತಿಕ್ಕಾಗಿ ಹಾಕ್ಕೊಳ್ಳಿ. ಸೊ ನನ್ನ ನೋಡಿದ್ರೆ ನನಗೆ ಭಯ ಆಗ್ತಿದೆ, ಒಳ್ಳೆ ದೆವ್ವ ಥರ ಕಾಣಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಹಾಕ್ಕೊಂಡು ಅದು ನೀಟಾಗಿ ಡ್ರೈ ಆಗಬೇಕು ಗೈಸ್. ನಾನು ಆಮೇಲೆ ತೋರಿಸ್ತೀನಿ ಯಾವ ಥರ ಡ್ರೈ ಆದಮೇಲೆ ವಾಶ್ ಮಾಡಬೇಕು ಅಂತ. ಸೊ ಈವನ್ ಇವಾಗ ಯಾವ ಥರ ರಬ್ ಮಾಡಿ ತೆಗೆದ್ರು ಹಾಗೇ ಮಾಡಬೇಕು ಇದನ್ನು ಕೂಡ. ಸೊ ಆವಾಗ ಚೆನ್ನಾಗಾಗುತ್ತೆ ಸ್ಕಿನ್ನು. ಇದನ್ನು ಬರೀ ಮುಖಕ್ಕೆಲ್ಲ, ಕಿವಿ, ಕತ್ತು, ಹಾಗೆ ಕೈ ಕಾಲಿಗೆಲ್ಲ ಹಚ್ಕೊಬೋದು. ನಂದು ಬಳೆ ಎಲ್ಲ ಇದೆ, ಅದರಿಂದ ಇವಾಗ ನಾನು ಹಾಕೊಳ್ಳೋಕ್ಕಾಗ್ತಿಲ್ಲ. ಸೊ ನೀವು ಟ್ರೈ ಮಾಡಿ. ಬರೀ ಸ್ಕಿನ್ ಫೇಸ್ ಮಾತ್ರ ಅಲ್ಲ ಕೇರ್ ಮಾಡೋದು, ಈವನ್ ಎಲ್ಲನೂ ನಮಗೆ ಮುಖ್ಯನೇ ಅಲ್ವಾ. ಸೊ ಕತ್ತಾಗಿರ್ಬೋದು, ಕೈಗಳು ಎಲ್ಲ ಟ್ಯಾನ್ ಆಗಿರುತ್ತೆ ಬಿಸಿಲಲ್ಲಿ ಓಡಾಡಿ ಓಡಾಡಿ. ಸೊ ಡೈಲಿ ಆಫೀಸ್ಗೆ ಹೋಗಿ ಬರೋರು ಅವರೆಲ್ಲರೂ ಯೂಸ್ ಮಾಡ್ಕೊಳ್ಬೋದು. ಸೊ ಚೆನ್ನಾಗಿರುತ್ತೆ, ತುಂಬ ಈಸಿ ಹಾಗೂ ತುಂಬ ಸಿಂಪಲ್ ಕೂಡ ಮಾಡ್ಕೊಳ್ಳೋದು. ಸೊ ಎಲ್ಲ ಒಂದ್ಸತಿ ಟ್ರೈ ಮಾಡಿ ಅಂತ ಕೇಳ್ತೀನಿ. ಸೊ ನಾನು ಇದು ಕಂಪ್ಲೀಟಾಗಿ ಡ್ರೈ ಆದಮೇಲೆ ನಾನು ವೀಡಿಯೋನ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಗೈಸ್. ಸೊ ನೀವು ನೋಡ್ತಾ ಇರ್ಬೋದು, ಡ್ರೈ ಆಗ್ತಿದೆ ಸ್ವಲ್ಪ ಸ್ವಲ್ಪನೇ. ನೋಡಿ, ಕೈಗೆ ಅಂಟುತ್ತಾ ಇಲ್ಲ. ಸೊ ಇನ್ನೊಂಚೂರು ಡ್ರೈ ಆಗಲಿ. ಸೊ ನಾನು ಫುಲ್ಲು ವಾಶ್ ಮಾಡಿ ಆಮೇಲೆ ತೋರಿಸ್ತೀನಿ ರಿಸಲ್ಟ್ಸ್ನ. ಸೊ ಯಾರು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ತುಂಬ ಕಷ್ಟಪಟ್ಟು ಒಂದಷ್ಟು ಎಫರ್ಟ್ಸ್ ಹಾಕಿ ನಾವು ವೀಡಿಯೋಸ್ನ ಮಾಡ್ತೀವಿ. ಸೊ ದಯವಿಟ್ಟು ನೀವು ನೋಡೋರು ಸ್ವಲ್ಪ ಪ್ರೋತ್ಸಾಹ ಕೊಟ್ಟರೆ ನಮಗೂ ಒಂದು ತುಂಬ ಹೆಲ್ಪ್ ಆಗುತ್ತಲ್ವ. ಸೊ ಆದ್ದರಿಂದ ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ. ಸೊ ಫುಲ್ಲು ಇಲ್ಲೆಲ್ಲ ಏನಂತಾರೆ ಟೈಟ್ ಆಗ್ತಿದೆ ಸ್ಕಿನ್ನು, ಮಾತಾಡೋಕ್ಕೂ ಆಗ್ತಾಯಿಲ್ಲ. ಸೊ ಯಾರು ವೀಡಿಯೋನ ಸ್ಕಿಪ್ ಮಾಡಬೇಡಿ ಗೈಸ್, ಕೊನೆ ತನಕ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಸೊ ನಾನು ಆಮೇಲೆ ತೋರಿಸ್ತೀನಿ ಆಯಿತಾ. ಸೊ ಗೈಸ್, ಕಂಪ್ಲೀಟಾಗಿ ಆರಿದೆ. ನಾನು ಇವಾಗ ವಾಶ್ ಮಾಡ್ಕೊಂಡು ಬರ್ತೀನಿ ಇದನ್ನು. ಸೊ ಆಮೇಲೆ ತೋರಿಸ್ತೀನಿ. ಸೊ ಗೈಸ್, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಫೇಸಿಂದ ನೋಡಿ. ಸೊ ಸೀರಿಯಸ್ಲಿ ತುಂಬ ಸರ್ಪ್ರೈಸಿಂಗ್ ಆಗಿದೆ, ಎಷ್ಟು ಚೆನ್ನಾಗಿ ಸ್ಕಿನ್ ಆಗುತ್ತೆ ಅಂದರೆ. ಸೊ ಫಸ್ಟ್ ಪ್ರೊಸೀಜರಲ್ಲಿ ಅಷ್ಟು ಗೊತ್ತಾಗಲ್ಲ, ಸೊ ಸೆಕೆಂಡಲ್ಲಿ ಚೆನ್ನಾಗಾಗುತ್ತೆ ಸ್ಕಿನ್. ನೋಡಿ ಎಷ್ಟು ಗ್ಲೋ ಬಂದಿದೆ ಸ್ಕಿನ್ ಅಂತ. ಸೊ ನಾನು ಯಾವ ಎಫೆಕ್ಟು ಕೂಡ ಹಾಕಿಲ್ಲ. ಸೊ ಟೀ ಶರ್ಟ್ ಕಲರ್ ನೀವು ನೋಡಿರ್ಬೋದು ಫಸ್ಟಿಂದ ಲಾಸ್ಟ್ ತನಕನೂ ಕೂಡ. ಸೊ ತುಂಬ ಚೆನ್ನಾಗಿರುತ್ತೆ ರಿಸಲ್ಟ್ಸು, ಒಂದ್ಸತಿ ಟ್ರೈ ಮಾಡಿ. ಸೊ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇದೇ ಥರ ಸ್ಕಿನ್ ಕೇರ್ ವೀಡಿಯೋಸ್ಗೋಸ್ಕರ ನಮ್ಮ ಪೇಜ್ನ ಫಾಲೋ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಗೈಸ್, ಯಾರ್ಯಾರೆಲ್ಲ ನೋಡಿದ್ರು ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thanks for watching, love you all. ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ.